ಹನ್ನೊಂದನೇ ಪ್ರಶ್ನೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರ ಹಿತಾಸಕ್ತಿಗಳನ್ನು ಹೇಗೆ ಕಾಪಾಡುತ್ತದೆ ಅಥವಾ ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರಿಗೆ ನೀಡುವ ಹಕ್ಕುಗಳು ಯಾವುವು ಅಂತ ಕೇಳಿದ್ದಾರೆ. ಹಕ್ಕು ಯಾವ ಯಾವ ಹಕ್ಕುಗಳನ್ನ ನೀಡಿದೆ? ಮೊದಲನೆಯದಾಗಿ ರಕ್ಷಣೆಯ ಹಕ್ಕು. ಗ್ರಾಹಕರ ಜೀವನ ಮತ್ತು ಆಸಕ್ತಿಗೆ ಅಪಾಯಕಾರಿ ಎನಿಸುವ ವಸ್ತುಗಳ ಮಾರಾಟ, ವಿಕ್ರಯ ಅಂದ್ರೇನು? ಮಾರಾಟದ ವಿರುದ್ಧ ರಕ್ಷಣೆಯ ಹಕ್ಕು. ಯಾವ್ಯಾವ್ದೋ ಪ್ರಾಡಕ್ಟ್ ಅನ್ನ ಮಾರುಕಟ್ಟೆಯಲ್ಲಿ ಮಾರುತ್ತಾರ ಇಲ್ಲ ಮಕ್ಕಳೇ, ಓಕೆ. ಸೊ ಅಂತ ಏನಾದ್ರೂ ಅಪಾಯಕಾರಿ ಅನ್ಸಿದ್ರೆ ಅಂತ ವಸ್ತುಗಳ ವಿರುದ್ಧ ದೂರು ಕೂಡ ಸಲ್ಲಿಸಬಹುದು. ಸೊ ಈ ತರ ರಕ್ಷಣೆಯ ಹಕ್ಕನ್ನ ಇದು ಜಾನ್ ಎಫ್ ಕೆನಡಿಯವರು ಕೊಟ್ಟಿರೋ ಮೂಲಭೂತ ಹಕ್ಕು ಗ್ರಾಹಕರಿಗೆ ಅಲ್ವಾ. ಸೊ ಅದರಿಂದನೇ ನಾಲ್ಕು ಹಕ್ಕುಗಳನ್ನ ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಸೊ ಗ್ರಾಹಕ ರಕ್ಷಣೆಯ ಹಕ್ಕು ಮೊದಲನೆಯ ಹಕ್ಕು ರಕ್ಷಣೆಯ ಹಕ್ಕು. ಎರಡನೆಯದಾಗಿ ಮಾಹಿತಿ ಪಡೆಯುವ ಹಕ್ಕು. ಯಾವ ತರದ ಮಾಹಿತಿಗಳನ್ನ ಪಡೆಯುವ ಹಕ್ಕನ್ನ ಗ್ರಾಹಕ ಸಂರಕ್ಷಣಾ ಕಾಯ್ದೆ ನೀಡಿದೆ? ಸರಕುಗಳ ಸೇವೆ, ಅವು ಯಾವ ರೀತಿಯ ಸೇವೆಯನ್ನ ನೀಡ್ತಾ ಇದ್ದಾವೆ, ಹಾಸ್ಪಿಟಲ್ ಇರ್ಬೋದು ಅಥವಾ ಬಸ್ಗಳು, ಟ್ರಾನ್ಸ್ಪೋರ್ಟೇಶನ್ ಇರ್ಬೋದು, ಹೋಟೆಲ್ ಇರ್ಬೋದು, ಯಾವ ರೀತಿಯ ಸೇವೆ ನೀಡ್ ನೀಡ್ತಾ ಇದೆ, ಅವುಗಳ ಗುಣಮಟ್ಟ ಹೇಗಿದೆ, ಪ್ರಮಾಣ ಏನು, ಶಕ್ತಿ, ಸಾಮರ್ಥ್ಯ, ಆ ವಸ್ತುವಿನ ಅಥವಾ ಸೇವೆಯ ಪರಿಶುದ್ಧತೆ ಎಷ್ಟು. ಈಗ ಹಾಲು ತಗೊಂಡ್ರೆ, ತುಪ್ಪ ತಗೊಂಡ್ರೆ ಅದ್ರ ಪರಿಶುದ್ಧತೆ ಮುಖ್ಯ ಅಲ್ವಾ. ಸೊ ಅವುಗಳ ಬೆಲೆಗಳ ಬಗ್ಗೆ ಎಲ್ಲ ರೀತಿಯ ಮಾಹಿತಿ ಪಡೆಯುವ ಹಕ್ಕು ಗ್ರಾಹಕನಿಗೆ ಆ ನೀಡಿದೆ. ಯಾವುದು? ಗ್ರಾಹಕ ಸಂರಕ್ಷಣಾ ಕಾಯ್ದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ವಸ್ತುಗಳ ಆಯ್ಕೆಯ ಹಕ್ಕು. ಈಗ ಸ್ಪರ್ಧಾತ್ಮಕ ಬೆಲೆ, ಕಾಂಪಿಟೇಟಿವ್ ಪ್ರೈಸ್ ಅಂತ ಹೇಳ್ತೀವಿ. ಸೊ ಇವಾಗ ಯಾವುದೇ ವಸ್ತುವನ್ನ ನೀವು ತಗೊಂಡ್ರು ಮಾರುಕಟ್ಟೆಗೆ ಮಟ್ ಮಾರುಕಟ್ಟೆಯಲ್ಲಿ ಅದರ ಪರ್ಯಾಯವಾಗಿ ಬೇಕಾದಷ್ಟು ಆಯ್ಕೆಗಳು ನಿಮಗೆ ಇವೆ ಅಲ್ವಾ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಆ ಬಟ್ಟೆ ತಗೋತೀರಾ ಅಂತ ಇಟ್ಕೊಳ್ಳಿ, ಫೈವ್ ಹಂಡ್ರೆಡ್ ರುಪೀಸ್. ನಾನು ಐನೂರು ರೂಪಾಯಿನ ಬಟ್ಟೆ ತಗೋತೀನಿ ಅಂದ್ರೆ ನನಗೆ ಆಯ್ಕೆಗಳು ಬಹಳಷ್ಟು ಇದಾವೆ ಮಾರುಕಟ್ಟೆಯಲ್ಲಿ. ನಾನು ಟಿವಿ ತಗೋತಾ ಇದ್ದೀನಿ, okay, twenty five thousand, I want a television in twenty five thousand, ಇಪ್ಪತ್ತೈದು ಸಾವಿರಕ್ಕೆ ನನಗೆ ಟಿವಿ ಬೇಕು. ನಿಮಗೆ ಮಾರುಕಟ್ಟೆಯಲ್ಲಿ ಬೇಕಾದಷ್ಟು ಬ್ರ್ಯಾಂಡ್ಗಳು ಲಭ್ಯವಿದೆ. ಅದು ಕಾಂಪಿಟೇಟಿವ್ ಪ್ರೈಸ್ ಅಂದ್ರೆ ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀವು ವಸ್ತುವಿನ ಗುಣಮಟ್ಟ, ಅದು ಕೊಡ್ತಾ ಇರುವಂತಹ ಸೇವೆ, ಈ ಪಿಕ್ಚರ್ ಕ್ವಾಲಿಟಿ ಹೇಗಿದೆ, ಯಾವ ತರ ವೈಫೈ ಇದೆಯಾ ಇಲ್ವಾ, ಏನೇನ್ ಫೆಸಿಲಿಟಿ ಇದೆ, ಅದನ್ನೆಲ್ಲ ನೀವು ಬೇರೆ ಬೇರೆ ಬ್ರ್ಯಾಂಡ್ಗಳ ಜೊತೆ ಹೋಲಿಕೆ ಮಾಡ್ಬೋದು, ಕಂಪೇರ್ ಮಾಡ್ಬೋದು. ಸೊ ಈ ರೀತಿ ಸರಕುಗಳನ್ನ ಹೋಲಿಕೆ ಮಾಡಿ ಆರಿಸಿಕೊಳ್ಳುವ ಅಥವಾ ಆಯ್ಕೆ ಮಾಡಿಕೊಳ್ಳುವ ಹಕ್ಕನ್ನ ನಮ್ಗೆ ಆ ಗ್ರಾಹಕ ಸಂರಕ್ಷಣಾ ಕಾಯ್ದೆ ನೀಡಿರುವಂಥದ್ದು.
ನೆಕ್ಸ್ಟ್ ಒನ್, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು. ಗ್ರಾಹಕರ ಇಷ್ಟಗಳನ್ನು ಕೇಳಿ ತಿಳಿದುಕೊಂಡು ಅವನ್ನು ಸೂಕ್ತ ರೀತಿಯಲ್ಲಿ ಪರಿಗಣಿಸುವ ಹಕ್ಕನ್ನ ನೀಡಿದೆ. ಈಗ ನೀವೇ ಇವಾಗ ನೀವೇ ನಿಮ್ಗೆ ಯಾವ ತರ ಪ್ರಾಡಕ್ಟ್ ಬೇಕು ಅನ್ನೋದನ್ನ ಡಿಮಾಂಡ್ ಮಾಡ್ಬೋದು, ನಿಮ್ಮ ಇಷ್ಟ ಏನು ಅನ್ನೋದನ್ನ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಬಂದಿರೋದು ಬೇರೆ ಬೇರೆ ತರದ ಮೊಬೈಲ್ ಮಾರುಕಟ್ಟೆಗೆ ಅಲ್ವಾ? ಸೊ ಈಗ ಮೊದ್ಲೇನಾಗಿತ್ತು ಮಕ್ಕಳೇ, ಲಕ್ಸುರಿ ಮೊಬೈಲ್ ಅಂದ್ರೆ ಬರೀ ಆಪಲ್ ಒಂದೇ. ಇವಾಗ ಎಲ್ಲಾ ಮೊಬೈಲ್ ಕಂಪನಿಗಳು ಎಲ್ಲಾ ರೀತಿಯ ಫೆಸಿಲಿಟಿಗಳನ್ನು ಹೊಂದಿರುವಂತಹ ಮೊಬೈಲ್ಗಳು ನಮ್ಗೆ ಸಿಗ್ತಾ ಇವೆ, ಕರೆಕ್ಟಾ? ಸೊ ಈ ರೀತಿ ಗ್ರಾಹಕನೇ ಡಿಮಾಂಡ್ ಮಾಡಿರೋದು, ನನಗೆ ಇಷ್ಟು ಪಿಕ್ಚರ್ ಕ್ವಾಲಿಟಿ ಬೇಕು, ಸ್ಟೋರೇಜ್ ಇಷ್ಟು ಬೇಕು, ಅದೇ ರೀತಿ ನನಗೆ ಆ ಏನೇನ್ ಫೆಸಿಲಿಟಿ ಬೇಕು ಅನ್ನೋದನ್ನ ಆಯ್ಕೆ ಮಾಡಿರೋದು ಯಾರು? ಗ್ರಾಹಕ. ಸೊ ಅದನ್ನ ಆಲಿಸುವ ಹಕ್ಕಿದೆ. ಓಕೆ, ಸೊ ಈ ತರ ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕನ್ನ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜನರಿಗೆ, ಗ್ರಾಹಕರಿಗೆ ನೀಡಿದೆ. ಶೋಷಣೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು. ಒಂದು ವೇಳೆ ಗ್ರಾಹಕರಿಗೆ ವಂಚನೆ ಆದ್ರೆ, ಮೋಸ ಆದ್ರೆ, ಅಂಥ ಮೋಸ ವಂಚನೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು ಗ್ರಾಹಕರಿಗೆ ಇದೆ. ಈ ಮುಂಚೆ ನೀವು ನೋಡಿರ್ತೀರ, ಕೇಸ್ಗಳನ್ನ ಕೇಳಿರ್ತೀರ, ಯಾವುದೋ ಒಂದು ಕ್ರೀಮಿಂದ ಅದರಿಂದ ಮೋಸಕ್ಕೊಳಗಾದವರು ಆ ಕಂಪನಿಯ ವಿರುದ್ಧ ವಂಚನೆ ಹಕ್ಕು ಕೇಸನ್ನ ಹಾಕಿ ಅದನ್ನ ಗೆದ್ದಿರುವಂತಹ ಉದಾಹರಣೆಗಳು ಇವೆ, ಬೇಕಾದಷ್ಟಿವೆ. ಓಕೆ, ನೀವು ಸರ್ಚ್ ಮಾಡಿ ನೆಟ್ಟಲ್ಲಿ ನಿಮ್ಗೆ ಸಿಗತ್ತೆ. ಸೊ ಈ ರೀತಿ ವಂಚನೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕನ್ನ ಗ್ರಾಹಕರಿಗೆ ಗ್ರಾಹಕ ಸಂರಕ್ಷಣಾ ಕಾಯ್ದೆ ನೀಡಿದೆ. ಗ್ರಾಹಕ ಶಿಕ್ಷಣದ ಹಕ್ಕು. ಸೊ ಗ್ರಾಹಕರಿಗೆ ಅವರ ಹಕ್ಕುಗಳ ಬಗ್ಗೆ ಸರಿಯಾದ ತಿಳುವಳಿಕೆ ಪಡೆಯುವ ಹಕ್ಕು ಕೂಡ ಈ ಸಂರಕ್ಷಣಾ ಕಾಯ್ದೆ ನೀಡಿದೆ. ವಂಚನೆ ಅಥವಾ ಮೋಸದ ವಿರುದ್ಧದ ಹಕ್ಕು. ಸೊ ಯಾವುದೇ ರೀತಿಯ ವಂಚನೆ ಮೋಸ ನಡೆದರೆ ಅದರ ವಿರುದ್ಧ ಹಕ್ಕನ್ನ ಗ್ರಾಹಕರಿಗೆ ಗ್ರಾಹಕ ಸಂರಕ್ಷಣಾ ಕಾಯ್ದೆ ನೀಡಿದೆ. ಕೊನೆಯದಾಗಿ ಗ್ರಾಹಕರ ಉತ್ತಮ ಆರೋಗ್ಯ, ಭೌತಿಕ ಪರಿಹ ಆರೋಗ್ಯಕರ ಪರಿಸರಗಳನ್ನು ಉಂಟು ಮಾಡಿ ಅವರ ರೀ ಜೀವನ ರೀತಿಯನ್ನು ಉತ್ತಮಪಡಿಸಿಕೊಳ್ಳುವ ಹಕ್ಕು ಇದೆ. ಯಾವುದೇ ಒಂದು ವಸ್ತುವಿನಿಂದ ಪರಿಹಾರಕ್ಕೆ ಹಾನಿ ಆಗ್ತಾ ಪರಿಸರಕ್ಕೆ ಹಾನಿ ಆಗ್ತಾ ಇದೆ ಅಂತ ಗೊತ್ತಾದ್ರೆ ಅಂತ ವಸ್ತುಗಳ ವಿರುದ್ಧ ಕೂಡ ನೀವು ಹೋಗ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಬ್ಬ ಗ್ರಾಹಕರಿಗೂ ಉತ್ತಮವಾದ ಭೌತಿಕ ಪರಿಸರ, ಆರೋಗ್ಯಕರ ಪರಿಸರವನ್ನ ಹೊಂದುವ ಹಕ್ಕು, ತನ್ನ ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳುವ ಹಕ್ಕು ಇದೆ. ಸೊ ಈ ಎಲ್ಲ ಹಕ್ಕುಗಳನ್ನ ನಮಗೆ ಗ್ರಾಹಕ ಹಿತರಕ್ಷಣಾ ಕಾಯ್ದೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆ ನೀಡಿದೆ.